ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಸ್, ಬಹುಮುಖ್ಯವಾದ ರಾಜಕೀಯ ಬೆಳವಣಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ನಿನ್ನೆ ಅವರು ಪದಾಧಿಕಾರಿಗಳ ಸಭೆಯನ್ನು ನಡೆಸಿದರು. ಇವತ್ತು ಕೋರ್ ಕಮಿಟಿ ಅಂದರೆ ಪ್ರಮುಖರ ಸಭೆ ನಡೀತು. ನಿನ್ನಿನ ಸಭೆಯಲ್ಲಿ, ಪದಾಧಿಕಾರಿಗಳ ಸಭೆಯಲ್ಲಿ ಬಹಳ ಮುಖ್ಯವಾಗಿ ಯತ್ನಾಳ್ ಅವರ ಹೇಳಿಕೆಯ ಬಗ್ಗೆ ಚರ್ಚೆ ನಡೀತು. ಯತ್ನಾಳ್ ಪಕ್ಷವನ್ನು ಮುಜುಗರಕ್ಕೆ ಉಂಟು ಮಾಡ್ತಿದ್ದಾರೆ ಅನ್ನುವುದು ಹಲವರ ಆರೋಪ ಆಗಿತ್ತು. ಈ ಬಗ್ಗೆ ಪಕ್ಷದ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಬೇಕು, ಯತ್ನಾಳ್ ಅವರಿಗೆ ಬುದ್ಧಿ ಹೇಳಬೇಕು ಅನ್ನುವ ಮಾತು ಕೇಳಿಬಂತು. ಕೆಲವರು ಆಂತರಿಕವಾಗಿ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವ ಮಾತನ್ನು ಕೂಡ ಆಡಿದ್ದಾರೆ ಅಂತ ಹೇಳಲಾಗಿದೆ. ಸೊ ವಿಜಯೇಂದ್ರ ತಮ್ಮ ಟಾರ್ಗೆಟ್ ಯಾವುದು ಅನ್ನೋದನ್ನು ಈಗಾಗಲೇ ನಿರ್ಧರಿಸಿದಂತಿದೆ. ಕಾಂಗ್ರೆಸ್ ಪಕ್ಷದ ಮೇಲೆ ದಾಳಿ ನಡೆಸುವುದಕ್ಕಿಂತ ಮುಂಚೆ ತಮ್ಮ ಮನೆಯನ್ನು ಸರಿಪಡಿಸಿಕೊಳ್ಳಬೇಕಾದ ಅನಿವಾರ್ಯ ಅವರ ಮುಂದಿದೆ. ಸೊ ಮನೆಯನ್ನು ಸರಿಪಡಿಸಿಕೊಳ್ಳದೆ ಅವರು ಹೊರಗಡೆ ಯುದ್ಧವನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ. ಆ ಕಾರಣಕ್ಕಾಗಿ ಇವನ್ ನಿನ್ನಿನ ಪದಾಧಿಕಾರಿಗಳ ಸಭೆಯಲ್ಲಿ ಪಕ್ಷದ ವರಿಷ್ಠರಿಗೆ ಒಂದು ಮನವಿಯನ್ನು ಮಾಡೋಣ, ಯತ್ನಾಳ್ ಅವರನ್ನು ಬಾಯಿ ಮುಚ್ಚಿಸೋದಕ್ಕೆ, ಅದಕ್ಕೆಲ್ಲ ನಾವು ಸಹಿ ಹಾಕ್ತೀವಿ ಅನ್ನುವ ಮಾತನ್ನು ಕೂಡ ಹಲವು ಪದಾಧಿಕಾರಿಗಳು ಹೇಳಿದರು ಅಂತ ತಿಳಿದು ಬಂದಿದೆ. ಈ ನಡುವೆ ಇವತ್ತು BJPಯ ಕೋರ್ ಕಮಿಟಿಯ ಸಭೆ ಇತ್ತು. ವೇದಿಕೆ ಮೇಲೆ ವಿಜಯೇಂದ್ರ ಇದ್ದರು, Yadiyoorappa ಇದ್ದರು, ಸದಾನಂದ ಗೌಡರು ಇದ್ದರು. ಸೊ ಈ ಒಂದು ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಯತ್ನಾಳ್ ವಿಚಾರದ ಪ್ರಸ್ತಾಪವೇ ಆಯಿತು. ಯತ್ನಾಳ್ ಅವರನ್ನು ಬಾಯಿ ಮುಚ್ಚಿಸುವುದು ಹೇಗೆ?
ಅವರು ಪಕ್ಷದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಅದನ್ನು ತಡೆಗಟ್ಟಬೇಕು. ಹಾಗೇನೆ ಬಹಿರಂಗವಾಗಿ ಕೆಲವರು ಹೇಳಿಕೆಯನ್ನು ನೀಡಿದರು. ಇವರು ರೇಣುಕಾಚಾರ್ಯ ಅವರು ಹೇಳಿಕೆ ಕೊಟ್ಟರು. ಸೊ ಸದಾನಂದ ಗೌಡರು ನಿನ್ನೆನೇ ಪಕ್ಷದ ವರಿಷ್ಠರ ಮೇಲೆ ಒಂದು ಮುನಿಸನ್ನು ಅವರು ವ್ಯಕ್ತಪಡಿಸಿದರು. ಸೊ ಆದರೆ ಮುಖ್ಯವಾದ ಅಂಶ ಏನಿದೆ ಅದು ಇದ್ಯಾವುದೂ ಅಲ್ಲ. ಮುಖ್ಯವಾದ ಅಂಶ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರುವ ಆರೋಪ ಸತ್ಯವಾದದ್ದೇ. ಆ ವಿಚಾರದ ಬಗ್ಗೆ ಚರ್ಚೆ ನಡೀತಾನೆ ಇಲ್ಲ. ಸೊ ಕಾಂಗ್ರೆಸ್ ಸಚಿವರುಗಳು ಎಸ್ ಯತ್ನಾಳ್ ಅವರು ಮುಖ್ಯಮಂತ್ರಿಗಳು ಹೇಳಿದರು ಅಂತ ಅನಿಸುತ್ತೆ. ಸೊ ಅವರು ದಾಖಲೆಗಳಿದ್ದರೆ ಆಯೋಗಕ್ಕೆ ಕೊಡಿ ಅಂತ ಮುಖ್ಯಮಂತ್ರಿಗಳು ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆದರೆ ಈ ಆರೋಪದ ಬಗ್ಗೆ ಗಂಭೀರವಾದ ತನಿಖೆ ನಡೆಸುವ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರವು ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಇದು ಒಂದು ಕಡೆ ಇಟ್ಟು ನಾವು ಈ ಬೆಳವಣಿಗೆಯತ್ತ ನೋಡೋಣ. ನಾನು ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಯಾರ ಯಾರ ಮಾತು ನಿಂತಿದೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ಯಾರು ಹೆಚ್ಚು ಮಾತನಾಡ್ತಾ ಇಲ್ಲ, ಅಥವಾ ಮೊದಲು ಭಾರೀ ಮಾತುಗಳ ಮೂಲಕವೇ ಮಂಟಪ ಕಟ್ಟುತ್ತಿದ್ದವರು ಈಗ ಎಲ್ಲಿ ಹೊರಟೋದರು? ಇದು ಮಾಧ್ಯಮಗಳಲ್ಲಿ ಈ ವಿಚಾರ ಬರ್ತಾ ಇಲ್ಲ. ಆದರೆ ರಾಜಕೀಯ ವಿಶ್ಲೇಷಕರಿಗೆ, ರಾಜಕೀಯವನ್ನು ನೋಡುವವರಿಗೆ ಈ ಅಂಶ ಸ್ಪಷ್ಟ ಆಗುತ್ತೆ. ಮೊದಲನೇದಾಗಿ ಮಾತನ್ನು ಕಡಿಮೆ ಮಾಡಿರುವವರು JDSನ ನಾಯಕರಾಗಿರುವ HDKumarswamy ಅವರು. ಈ ಪದಾಧಿಕಾರಿಗಳ ನೇಮಕ ಮತ್ತು ವಿಜಯೇಂದ್ರ ನೇಮಕವಾಗುವುದಕ್ಕಿಂತ ಮೊದಲು ಸನ್ಮಾನ್ಯ ಕುಮಾರಸ್ವಾಮಿಯವರು ಸತತವಾಗಿ ಸರ್ಕಾರದ ಮೇಲೆ ದಾಳಿ ನಡೆಸ್ತಾ ಇದ್ದರು. ಪೆನ್ ಡ್ರೈವ್ನಿಂದ ಪ್ರಾರಂಭವಾದದ್ದು ಪ್ರತಿದಿನ ತಮ್ಮ ಬುಟ್ಟಿಯಲ್ಲಿದ್ದ ಒಂದೊಂದೇ ಹಾವನ್ನು ಬಿಡ್ತಾ ಇದ್ದವರು ಕುಮಾರಸ್ವಾಮಿ. ಈಗ ಅವರು ಸುಮ್ಮನಾದಂತೆ ಕಾಣ್ತಾ ಇದೆ. ಯಾಕೆ? ಒಂದು ಮಿತ್ರ ಪಕ್ಷವಾದ BJP ಯಾವ ರೀತಿ ಹೋರಾಟ ಮಾಡುತ್ತೋ ನೋಡೋಣ ಅನ್ನುವುದು ಅವರ ಉದ್ದೇಶ ಇರ್ಬೋದಾ? ಸೊ ಆ ಕಾರಣಕ್ಕಾಗಿ ಮೌನವಾಗಿದ್ದಾರೆ, ಅಥವಾ ಅವರ ನಿರೀಕ್ಷೆಗಳು ಬೇರೆ ಇದ್ವಾ?
ಈ ಒಂದು ಅಪಾಯಿಂಟ್ಮೆಂಟ್ ಅಥವಾ ನೇಮಕದಿಂದಾಗಿ ಅವರಿಗೆ ಒಳಗಡೆ ಮಾತನಾಡಕೂಡದು ಅಂತ ಅನಿಸ್ತಾ ಇದೆಯಾ? ಅವರು ಮಾತನಾಡ್ತಾನೇ ಇಲ್ಲ. ಕುಮಾರಸ್ವಾಮಿಯವರು ಮೌನವಾಗಿದ್ದಾರೆ ಒಂದು ರೀತಿಯಲ್ಲಿ. ಅವರೇನು ಇಂಡಿಯಾದಲ್ಲಿದ್ದಾರೋ ವಿದೇಶದಲ್ಲಿದ್ದಾರೋ ಗೊತ್ತಿಲ್ಲ ನನಗೆ. ಅವರು ಒಮ್ಮೊಮ್ಮೆ ವಿದೇಶದಲ್ಲೂ ಇರ್ತಾರೆ, ಒಮ್ಮೊಮ್ಮೆ ಇಂಡಿಯಾದಲ್ಲೂ ಇರ್ತಾರೆ, ಮತ್ತು ವಿದೇಶಕ್ಕೆ ಹೋಗ್ತಾರೆ. ಆದರೆ ಅವರ ಹೇಳಿಕೆಗಳು ಕಂಡು ಬರ್ತಾ ಇಲ್ಲ. ಇದು ಮೊದಲನೆಯ ವ್ಯಕ್ತಿ. ಎರಡನೆಯವರು ಶೋಭಾ ಕರಂದ್ಲಾಜೆಯವರು. ಅವರು ಮಾತುಗಾರ್ತಿ. ಅವರು ಕನ್ನಡ ಮಾತ್ರ ಅಲ್ಲ, ತಮಗೆ ಬರದಿರುವ ಭಾಷೆಯಲ್ಲೂ ಮಾತನಾಡುವ ಶಕ್ತಿ ಅವರಿಗಿದೆ. ಹಿಂದಿಯಲ್ಲೂ ಮಾತನಾಡ್ತಾರೆ, ಇಂಗ್ಲೀಷ್ನಲ್ಲೂ ಮಾತಾಡ್ತಾರೆ, ಎಲ್ಲದರಲ್ಲೂ ಮಾತಾಡ್ತಾರೆ. ಆದರೆ ಈ ನೇಮಕ ಆದ ಮೇಲೆ, ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಅವರ ಮಾತು ಕಡಿಮೆ ಆದಂತೆ ನನಗೆ ಕಾಣ್ತಾ ಇದೆ. ಅದಕ್ಕೆ ಕಾರಣಗಳು ಏನಿರಬಹುದು ಆಲೋಚನೆ ಮಾಡೋಣ ನಾವು. ಮೊದಲನೇದಾಗಿ, ಶೋಭಾ ಕರಂದ್ಲಾಜೆಯವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಕಳುಹಿಸುವುದರಲ್ಲಿ ಯಡಿಯೂರಪ್ಪನವರ ಕುಟುಂಬದ ಪಾತ್ರ ಜಾಸ್ತಿ ಇತ್ತು. ಸೊ ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರ ಒತ್ತಾಯದ ಮೇರೆಗೆ ಅವರನ್ನು ರಾಜ್ಯ ರಾಜಕಾರಣದಿಂದ ದೆಹಲಿ ರಾಜಕಾರಣಕ್ಕೆ ಸಾಗು ಹಾಕಲಾಯಿತು ಅನ್ನುವ ಮಾತುಗಳು ಆ ಸಂದರ್ಭದಲ್ಲಿ ಕೇಳಿಬಂತು. ಹಾಗಿದ್ದರೆ ಈ ನೇಮಕದಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಬೇಸರ ಆಗಿದೆಯಾ? ಅವರು ಯಾಕೆ ಮಾತನಾಡ್ತಾ ಇಲ್ಲ? ಕೋರ್ ಕಮಿಟಿಯಲ್ಲಿ ಅವರು ಸದಸ್ಯರು ಹೌದು ಅಲ್ವೋ, ಬಟ್ ಕೇಂದ್ರ ಸಚಿವರಾಗಿ ಅವರು ಬರ್ಬೋದಾಗಿತ್ತು, ಬಂದಿಲ್ಲ, ಅದು ಒಂದು. ಸೊ ಅವರು ಕೂಡ ಮೌನದ ದಾರಿ ಹಿಡಿದಿದ್ದಾರೆ. ಇನ್ನು ಸದಾ ದ್ವೇಷದ ರಾಜಕಾರಣ ಮಾಡುವ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಉತ್ಸಾಹದಲ್ಲಿ ಇದ್ದಂತೆ ಕಂಡು ಬರ್ತಾ ಇಲ್ಲ. ಇವತ್ತೇ ಅವರು ವೇದಿಕೆ ಮೇಲೆ ಇರಲಿಲ್ಲ, ಕೋರ್ ಕಮಿಟಿಯಲ್ಲಿ ಈಗ ಅವರಿದ್ದಾರೆ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಬಹಿರಂಗವಾಗಿ ಅವರ ಮಾತು ಕೂಡ ತನ್ನ ಶಕ್ತಿಯನ್ನು ಕಳೆದುಕೊಂಡಿದೆ. ಇನ್ನು ಯತ್ನಾಳ್ ಅವರ ಆತ್ಮೀಯ ಸ್ನೇಹಿತರಾದ ಅರವಿಂದ್ ಬೆಲ್ಲದವರು, ಅವರು ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿದ್ದರು, ಯಾಕಂದರೆ ಪದಾಧಿಕಾರಿ ಅವರು ಕೂತಿದ್ದರು ಹಿಂದೆ. ಆದರೆ ಅವರಿಗೂ ಕೂಡ ತಮ್ಮನ್ನು ಪದಾಧಿಕಾರಿಯನ್ನಾಗಿ ಮಾಡಿದ್ದಕ್ಕೆ ಅವರಿಗೆ ಸಂತೋಷ ಆಗಿರ್ಬೋದು. ಆದರೆ ಯತ್ನಾಳ್ ಅವರ ಜೊತೆಗೆ ಇಷ್ಟು ಕಾಲ ಇದ್ರಲ್ಲ ಅವರು, ಜಾಯಿಂಟ್ ಆಪರೇಷನ್ ಮಾಡಿದ್ರಲ್ಲ, ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕು ಅನ್ನೋದು ಬೆಲ್ಲದವ್ರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
Mostly he is in dilemma. ಅವರು ಕೂಡ ಒಂದು ಕಡೆ ತಮಗೆ ಒಂದು ಅಧಿಕಾರ ಏನೋ ಒಂದು ಹುದ್ದೆ ಬಂದಿದೆ, ಮತ್ತೊಂದು ಕಡೆ ಸ್ನೇಹಿತರು. ಸೊ ಆ ಕಾರಣಕ್ಕಾಗಿ ಅವರು ಸುಮ್ಮನೆ ಇರಬಹುದು. ಇನ್ನು ಸದಾನಂದ ಗೌಡರು ಯಾವುದನ್ನು ಕೂಡ ಮುಚ್ಚಿಟ್ಟುಕೊಂಡೆಲ್ಲ ಇಂಡೈರೆಕ್ಟ್ಲಿ ವರಿಷ್ಠರ ಬಗ್ಗೆನೇ ಅವರು ನಿನ್ನೆ ಅಸಮಾಧಾನವನ್ನು ವ್ಯಕ್ತಪಡಿಸಿ ಆಗಿದೆ. ಜೊತೆಗೆ ಇವತ್ತವರು ಕೋರ್ ಕಮಿಟಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸೊ ಈ ಬೆಳವಣಿಗೆಯನ್ನು ನೋಡುವಾಗ ಅಖಾಡಕ್ಕೆ ಇಳಿದಿರುವ ವಿಜಯೇಂದ್ರ ಮುಂದಿರುವ ಸವಾಲುಗಳು ಯಾವುವು? ಇದು ಈಗಿನ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನಿಸುತ್ತೆ. ಮೊದಲನೇ ಅವರಿಗೆ ಸವಾಲು ಅಂತ ಅಂದರೆ, ಪಕ್ಷವನ್ನು ಸಂಘಟಿಸುವುದಕ್ಕೆ ಮೂಲವಾಗಿ ಅವರು ತನ್ನ ಮನೆಯನ್ನು ಸರಿಪಡಿಸಿಕೊಳ್ಬೇಕಾಗಿದೆ. ಇದು ಅಂಥ ಸುಲಭವಾದ್ದು ಅಂತ ನನಗೆ ಅನಿಸಲ್ಲ. ಯಾಕೆಂದರೆ ರಾಜಕಾರಣಿಗಳಿಗೆ, ಹಿರಿಯರಾದವರಿಗೆ ಒಂದು ರೀತಿ ಈಗೋ ಇರುತ್ತೆ, ಈ ಹುಡುಗ ಬಂದು ಕುತ್ಕೊಬಿಟ್ಟ ಅಂತ. ಅಂಥವರು BJPಯಲ್ಲಿದ್ದಾರೆ. ಸೊ ಅವರ ಜೊತೆಗೆ ಹಿರಿಯರ, ಬೇಸರಗೊಂಡ ಹಿರಿಯರು ಒಂದು ಕಡೆ, ಆದರೆ ಇನ್ನೊಂದು ಕಡೆ ಯಡಿಯೂರಪ್ಪನವರನ್ನು ವಿರೋಧಿಸುವಂಥ BJPಯಲ್ಲಿರುವಂಥವರು. For example, you take C.T. Ravi. C.T. Ravi ತಮ್ಮ ರಾಜಕೀಯ ಬದುಕಿನಲ್ಲಿ ಅತಿ ದೊಡ್ಡ ಹಿನ್ನಡೆಯನ್ನು ಅವರು ಅನುಭವಿಸ್ತಿದ್ದಾರೆ. ಈಗ ಚುನಾವಣೆಯಲ್ಲಿ ಬಿದ್ದೋಗಿದ್ದಾರೆ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಹುದ್ದೆ ಹೊರಟು ಹೋಗ್ಬಿಟ್ಟಿದೆ. ಅದರ ಜೊತೆಗೆ ಸತತವಾಗಿ ಹೋರಾಟ ಮಾಡ್ತಾ ಬಂದಂತಹ ಯಡಿಯೂರಪ್ಪನವರ ವಿರುದ್ಧ ಅಂತ ಮಾಡ್ತಾ ಬಂದಂಥ CT Ravi ಈಗ ಯಡಿಯೂರಪ್ಪನವರ ಮಗನ ನಾಯಕತ್ವವನ್ನು ಒಪ್ಪಿಕೊಳ್ಳುವಂಥ ದುರಂತದ ಸ್ಥಿತಿಗೆ ತಲುಪಿದ್ದಾರೆ. ಸೊ ಆದ್ದರಿಂದ ಅವರು ಎಷ್ಟರ ಮಟ್ಟಿಗೆ ಈ ಸಂಘಟನೆಯಲ್ಲಿ ತೊಡ್ಕೋತಾರೆ, ಅವ್ರು ಏನು ಮಾಡ್ತಾರೆ, ಪಕ್ಷದ ವರಿಷ್ಠರು ಏನು ಮಾಡ್ತಾರೆ ಅನ್ನುವ ಪ್ರಶ್ನೆಗಳಿವೆ. ಆದ್ದರಿಂದ ಒಂದು, ಮೊದಲು ಪಕ್ಷವನ್ನು ಸರಿಪಡಿಸಿಕೊಳ್ಳುವ ಸವಾಲು. ಈ ಸವಾಲನ್ನು ಎದುರಿಸಿದ ಮೇಲೆ ವಿಜಯೇಂದ್ರ ಕಾಂಗ್ರೆಸ್ ಪಕ್ಷವನ್ನು ಎದುರಿಸಬೇಕು. ಸೊ ವಿಜಯೇಂದ್ರ ಸಮಸ್ಯೆ ಅಂತ ಅಂದರೆ ಯಡಿಯೂರಪ್ಪನವರ ಬೆಂಬಲಿಗರು ಏನಿದ್ದಾರೆ ಅವರು ಸಂಪೂರ್ಣವಾಗಿ ತಮ್ಮ ಬೆಂಬಲವನ್ನು ವಿಜಯೇಂದ್ರಕ್ಕೆ ಕೊಡ್ತಾರ ಅಂತ. ಕೊಡಬೇಕು ಅಂತೇನೂ ಇಲ್ಲ. ಯಾಕೆಂದರೆ ಯಡಿಯೂರಪ್ಪನವರ ಕಾಂಟ್ರಿಬ್ಯೂಷನ್ ಬೇರೆ, ವಿಜಯೇಂದ್ರ ಅವರ ಕಾಂಟ್ರಿಬ್ಯೂಷನ್ ಬೇರೆ. ಆದ್ದರಿಂದ ಯಡಿಯೂರಪ್ಪನವರ ಬೆಂಬಲಿಗರು ಎಲ್ಲರೂ ಬಂದು ವಿಜಯೇಂದ್ರಕ್ಕೆ ಬೆಂಬಲ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಅದು ಬಹುದೊಡ್ಡ ಸಮಸ್ಯೆ. ಅದರ ಜೊತೆಗೆ ಪಕ್ಷದ ಆಂತರಿಕ ಸಮಸ್ಯೆ ಉಲ್ಬಣಗೊಳ್ಳುತ್ತಿರುವ ಲಕ್ಷಣಗಳು. ಹೈಕಮಾಂಡ್ ಏನಾದರೂ ವಿಜಯೇಂದ್ರ ಜೊತೆ ನಿಂತು ಯತ್ನಾಳ್ರ ಮೇಲೆ ಕ್ರಮ ಕೈಗೊಂಡ್ರೆ ಆಗ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತೇನೋ ಗೊತ್ತಿಲ್ಲ. ಅದಿಲ್ಲದಿದ್ದರೆ ಯಡಿಯೂರಪ್ಪನವರ ವಿರೋಧಿಗಳೆಲ್ಲ ಆರ್ಗನೈಸ್ ಆಗಿಬಿಟ್ಟಿರ್ತಾರೆ. ಆವಾಗ ಅದು ಬಹುದೊಡ್ಡ ಸವಾಲು. ಅದರ ಜೊತೆಗೆ ಕಾಂಗ್ರೆಸ್ ಎದುರಿಸುವುದು ಅವರಿಗೆ ಅಷ್ಟು ಸುಲಭ ಅಲ್ಲ. ಕಾಂಗ್ರೆಸ್ನಲ್ಲೂ ಘಟಾನುಘಟಿ ನಾಯಕರುಗಳಿದ್ದಾರೆ. ಒಂದು ಪ್ಲ್ಯಾನಿಂಗ್ ಸ್ಟ್ರಾಟಜಿ ಏನಿದೆ, ಅವರು ಚುನಾವಣೆಯಲ್ಲಿ ಪ್ಲ್ಯಾನಿಂಗ್ ಸ್ಟ್ರಾಟಜಿ ಮಾಡ್ಬೋದು. ಆದರೆ ಪಕ್ಷದ ಅಧ್ಯಕ್ಷರಾಗಿ ಅವರು ಯಾವ ಸ್ಟ್ರಾಟಜಿ ಮಾಡ್ತಾರೆ, ಅವರಿಗೆ ಸಲಹೆ ನೀಡುವುದಕ್ಕೆ ಯಡಿಯೂರಪ್ಪನವರು ಇದ್ದಾರೆ. ಯಡಿಯೂರಪ್ಪನವರು ಸಲಹೆಯನ್ನು ಕೊಡ್ಬೋದು. ಆ ಸಲಹೆಯನ್ನು ವಿಜಯೇಂದ್ರ ಒಪ್ಪಿಕೊಂಡು ಇಂಪ್ಲಿಮೆಂಟ್ ಮಾಡ್ತಾರೋ ಅಥವಾ ತಮ್ಮದೇ ಆದ ದಾರಿಯಲ್ಲಿ ಸಾಕ್ತಾರೋ ಗೊತ್ತಿಲ್ಲ. ಅಂದರೆ ಈಗ ವಿಜಯೇಂದ್ರ ಅಖಾಡಕ್ಕೆ ಇಳಿದಿದ್ದಾರೆ. ಅಖಾಡಕ್ಕೆ ಇಳಿದವರು ಕುಸ್ತಿ ಮಾಡಬೇಕಾಗಿದೆ. ಕುಸ್ತಿ ಮಾಡೋದಕ್ಕೆ ಮೊದಲು ಅವರು ತಮಗೆ ಮೈಗೆ ಎಣ್ಣೆ ಹಚ್ಕೊಂಡಿದ್ದಾರೆ ಗೊತ್ತಿಲ್ಲ, ಹನುಮಾನ್ ಕಾಚನ ಯಾವ ಕಾಚ ಹಾಕಿದಾರೋ ಗೊತ್ತಿಲ್ಲ. ಸೊ ಅಖಾಡಕ್ಕೆ ಇಳಿದಾಗಿದೆ, ಕುಸ್ತಿಯನ್ನು ಗೆಲ್ಲಲೇಬೇಕಾಗಿದೆ. ಅದು ಅಷ್ಟು ಸುಲಭ ಅಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರಿಗೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡಬೇಕಾದವರು ತಾವು. ತಮ್ಮ ಬೆಂಬಲವೇ ನನ್ನಂಥವರಿಗೆ ಶಕ್ತಿಯನ್ನು ಕೊಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.